ಅಂದ್ರೆ ಈಗ ನೋಡ್ರಿ ಉಸ್ತುವಾರಿ ಮಂತ್ರಿ ಅವ್ರ ಎಲ್ಲೂ ಬರೋದಿಲ್ಲ ಅವ್ರ ಫಂಕ್ಷನ್ ಕ್ರೆ ಆಮೇಲೆ ಕೊರೆ ಸಾಕರೂ ಬರಂಗಿಲ್ಲರ ಒಂದು ಲಕ್ಷ್ಮಣ್ ಸೌಧಿ ಅವ್ರು ಬರ್ತು ಅಂದ್ರೆ ಡೆಲ್ಲಿಗೆ ಹೋಗುದು ಬಂತೇಳಿ ದೊಡ್ಡವ್ರಿಗೆ ಮಾತಾಡಿದ್ರಿ ಸೊ ಅಷ್ಟೇ ಆಲ್ಮೋಸ್ಟ್ ಅಲ್ಲಿ ಎಲ್ಲಾರು ನಮ್ದೇನು ಗ್ರೂಪ್ ಐತೆ ಮಾಡ್ಕೊಂಡು ಹೊಂಟಿದ್ರು ಭಗವಂತಪುಭಾ ಅವ್ರ ಯಾರು ಹೇಳಿದ್ರಿ ಯಾರಿ ಬೀದರ್ದವ್ರೆ ಹಾ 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 ಡಿ ಬ್ಯಾಂಕ್ ಏನ್ ಈ ಡಿಸ್ ಬ್ಯಾಂಕ್ನಾಗ್ರಿ ಟೋಟಲಿ ಹಂಗೇನ್ ಯಾಕಂದ್ರ ಯಾರ್ ನೋಡ್ರಿ ಈಗ ಇನ್ನೊಂದ್ರಿ ಯಾವ್ದೋ ಹೆದರ್ಸಿ ಮದರ್ಸಿ ಓಟ್ ಹಾಕಿ ಎಲ್ಲ ಏನಿದ್ರು ಸೀಕ್ರೆಟ್ ಓಟ್ ಇರ್ತೈತ್ರಿ ಒಳಗ್ ಹೋಗಿ ಹಾಕ್ತಾರೆ ಹೆಂಗ್ ಗೊತ್ತ್ರಿ ಏನ್ ಪ್ರೀತಿ ವಿಶ್ವಾಸಲಿ ಮಾಡೋದಿರ್ತದೆ ಆತರ ಏನ್ ಇಲ್ರಿ ಅದ ಉಮೇಶ್ ಕತ್ತಿ ಸ್ಥಾನಕ್ಕೆ ಇಲ್ಲಿ ಈಗಂತ ಅಂದ್ರೆ ಪ್ರಶ್ನೆ ಬರದ್ ಯಾಕಂದ್ರೆ ನೋಡ್ರಿ ಇಲೆಕ್ಷನ್ ಆಗ್ಬೇಕ್ರೆ ಸೀಟ್ ಗೆದ್ ನಂತರ ಎಲ್ಲಾರ ಹಿರಿಯಾರ ಇರ್ತಾರ ಅಷ್ಟು ಐದಾರು ಜನ ಕೂಡ್ತಾರ ಹಿರಿಯರ್ ಕೂಡ ಎಲ್ಲಾರನು ಅಧ್ಯಕ್ಷ ಯಾರು ಮಾಡ್ಬೇಕು ಉಪಾಧ್ಯಕ್ಷ ಅವ್ರ ನಿರ್ಣಯ ಹೆಂಗ್ ತಗೋತಲ್ಲ ಈಗ ಒಬ್ರ ಡಿಶನ್ ಆಗಲಿ ಎಲ್ಲಾರನು ಕಲೆಕ್ಟಿವ್ ಆಗಿ ಡಿಶಿಷನ್ ತಗೊಂಡ್ ನೋಡ್ತರಿ ಯಾರು ಆಗ್ಬೇಕಂತ ಹೇಳದ್ ಅಕ್ಟೋಬರ್ ಎಂಡಿಗೆ ನೋಡ್ತಾರೆ ಎಲ್ರಿ ರಾಯ್ಬಾಗ್ ಹಾ ಈಗ ಈಗ ಆಗಿದೆ ರೀ ಈ ಕೆಲವೊಬ್ರು ನಮ್ ಹೆಸರು ಹೇಳ್ಕೊಂಡ ಸುಳ್ಳು ಹೇಳತಾರ ಅಂದ್ರೆ ಏ ನಮಗ್ ಬಾಲಚಂದ್ರ ಅವ್ರ ಆಗಿದ್ದು ಅಯ್ಯೋ ಸೊಸೈಟಿ ತೋರ್ಸ್ರಿ ನಾನ್ ನಿಲ್ ಅಂದೇಳಿ ಸುಮ್ಮನೆ ವಾಟ್ಸಪ್ ಒಂದ್ ಗ್ರೂಪ್ ಹಾಕೊಂಡ್ ಮಾಡತ್ತಾರ ನಾವ್ ಯಾರಿಗೂ ಹೇಳಿಲ್ಲ ನಮ್ ಅದಾರ ಈಗ ಅವ್ರ ನಮ್ ಕ್ಯಾಂಡಿಡೇಟ್ ನಾವ್ ಏನಾದ್ರೂ ಅವ್ರಿಗೆ ಮದತ್ ಮಾಡೋರು ಅವ್ರದ ಮತ್ತ ಈಗ ಸುಮ್ಮನೆ ನಮ್ ಹೆಸರು ಕೆಲವಂದ್ ಹೇಳ್ಕೊಂಡ್ ಅಡ್ಡಾಡತಾರೆ ಅದ ನಮಗ್ ಸಂಬಂಧ ಇಲ್ರಿ ಸಾರಿಗೆ ನೌಕರು ಈಗ ನೋಡ್ರಿ ಯಾಕಂದ್ರ ಈಗ ಈ ಸಹಕಾರ ಅಂದ್ರೆ ಲೈನ್ ಮಲ್ ಅದಕ್ಕ ಅವ್ರಿಗೆಲ್ಲಾ ಮೂವತ್ತಾರು ತಿಂಗ್ ಇದಲ್ಲ ರೀ ಮತ್ ಗೌರ್ಮೆಂಟ್ ಕೊಡ್ಬೇಕಲ್ಲ ಈಗ ನೋಡ್ರಿ ಎಲ್ಲ ಫ್ರೀ ಸ್ಕೀಮ್ ಕೊಟ್ಟು ಡೆವಲಪ್ಮೆಂಟ್ ಸರಿಯಾಗಿ ಆಗ್ತಲ್ಲ ರೋಡ್ಗಳು ಮತ್ತೊಂದು ಅದಕ್ಕ ಅದನ್ನ ಅವರೇ ಗೌರ್ಮೆಂಟ್ ವಿಚಾರ ಮಾಡಿ ಈ ಕಡೆ ಅವ್ರನ್ನೂ ಸಮಾಧಾನ ಮಾಡ್ಬೇಕು ಈ ಕಡೆ ಇದು ಮಾಡ್ಬೇಕು ಸೊ ಅದಕ್ಕೆ ಡೆವಲಪ್ಮೆಂಟ್ ಹಿಂಗೆಲ್ಲ ಪ್ರಾಬ್ಲಮ್ ಆಗತ್ತೈತೆ ಅದ ಮತ್ತೆ ಈ ಕಣ್ಣ ಮುಂದ್ ಯಾರು ನಿಧ ಐತಿ ಒಂದ್ ಸ್ಟ್ರೈಕ್ ಆಗಿದ್ರೆ ಈ ತರ ವಿಶೇಷ ಯಾವಾಗ ಆಗಿರಲ್ರಿ ಈಗೆಲ್ ಈಗ ಈಗೇನಿಲ್ರಿ ನೋಡ್ರಿ ಕಾಂಗ್ರೆಸ್ ಅವರು ನೂರ ಮೂವತ್ತೆಂಟು ಸೀಟ್ ಗೆದ್ದಾರ ಅವ್ರ ಐದ್ ವರ್ಷ ಕಂಪ್ಲೀಟ್ ಮಾಡವ್ರ ಅವ್ರಿ ಇನ್ ಎರಡ್ ಸಾವಿರದ ಇಪ್ಪತ್ತೆಂಟ್ರಾಗ ಏನ್ ಇಲೆಕ್ಷನ್ ಬರ್ತೈತಲ್ಲ ನಮಗ ಅಂದ್ರೆ ಧೈರ್ಯ ಐತಿ ಅವಾಗ ನಮ್ ಅರ್ಜುನ್ ಇಲ್ಲ ಅದ ಅರ್ಜುನ್ ಪಾರ್ಟಿ ಬರಂಗಿಲ್ಲ ಅವ್ರು ಬರ್ತು ಅಂತ ಹೇಳಿದ್ರಿ ಮತ್ತೆ ದೊಡ್ಡಗಡ್ ಮಾತಾಡಿದ್ರಿ ಆಮ್ಯಾಗ ಲಕ್ಷ್ಮಣ್ ಸವದವ್ರೇನೋ ಡೆಲ್ಲಿಗೆ ಹೋದ್ರಂತ್ರೆ ಇನ್ನೂ ಎರಡ್ ಕಾರ್ಯಕ್ರಮ ಎಲ್ಲಿ ಬಂದ್ ಅಂದ್ರೆ ನಾವು ಮೀಟಿಂಗ್ ಮಾಡ್ಕೊಂಡ್ ಮಾತಾಡಿದವ್ರಿ ಅವ್ರ ಇವಾಗ ಮೂರು ಕಡೆ ಜಾಯ್ನ್ ಆಗ್ತಂದ್ರು ಡೆಲ್ಲಿ ಅವ್ರ ಅವ್ರ ಮಗ ಏನೋ ಬರ್ತಾರಂತ ಅಂದಿರಂತ ಅವ್ರು ಬಂದಿಲ್ಲ ಅಂತ ಈಗ ಕೇಳಿ ಅದ ಅದಕ್ಕೆ ಮುಂದಿನ ಕಾರ್ಯಕ್ರಮ ಬಾ ಅಂತ ರಿಕ್ವೆಸ್ಟ್ ಮಾಡ್ಕೊತಾರೆ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಬೋರ್ಡ್ ಡೈರೆಕ್ಟರ್ ಅಷ್ಟು ಇಲ್ರಿ ಈಗ ಶುಗರ್ ಫ್ಯಾಕ್ಟರಿ ಚೇರ್ಮನ್ ಇನ್ವೈಟ್ ಮಾಡಿದ್ರು ಈಗ ನಾನು ಬೆಳಗಾವ್ ಹಾಲ್ ಹೋಗ್ಕೊಟ್ಟು ಪ್ರತಿನಿಧಿಯಾಗಿ ಹೋಗಿನಲ್ರಿ ಜನರಲ್ ಬಾಡಿಗಂದ್ರೆ ನನಗಾದ್ರೆ ಅಲ್ಲಿ ಹೋಗಕ್ಕೆ ಮತ್ತೀಗೆಲ್ಲ ಅಧ್ಯಕ್ಷರು ಶಾಸಕರು ಯಾರು ಬಂದ್ರು ಸ್ಟೇಜ್ ಮೇಲೆ ಕುಣಿಸ್ತಾರೆ ಅವ್ರಿಗೆ ಮೊದ್ಲಿಂದ ಸೊ ಈಗ ಮತ್ ಕೆಲವಂದಿ ಇವ್ರ ಯಾಕೆ ಅವ್ರ್ಯಾಕ್ ಏನ್ ಹೇಳಕ್ ಆಗ್ತೈತ್ ನನಗ ಮತ್ತೆ ಮತ್ತೆ ರಾಜಕೀಮಾರ್ ಅವ್ರಿಗೆ ಅದಕ್ ಕೂತ್ರಿಲ್ರಿ ಮತ್ತ್ ಎಲ್ಲರೂ ಕರದಿತ್ತು ಮತ್ತ್ ಅಲ್ಲಿ ನಮಗೂ ಅವಕಾಶ ಸಿಕ್ಕಾಗ ನಾನು ಡಿಸ್ ಬ್ಯಾಂಕ್ ಸಂಬಂಧಪಟ್ಟಾರ ಕೆಲವೊಂದು ಮತ್ತ್ ಎಲ್ಲ ನಡುವೆ ಈಗ ಎಲೆಕ್ಷನ್ ತಗ ಸ್ವಲ್ಪ ಅಲಿಗೇಶನ್ ಹಿಂಗ ಹಾಕೋತಿರ್ತಾವ್ರಿ ಮುಂದ್ ಸರಿ ಹೋಗ್ತಿತ್ರಿ ಒಂಬತ್ತು ಅವ್ರ ಇವ್ರ ಮಾಂತೇಶ್ ಕರಾಡಿ ಅದಂದ್ರ ಚಲಾವಣೆ ಇಲ್ಲ ಸುಮ್ನ ಬುಕ್ ಅಲ್ಲಿ ಅದಾವು ಸೊಸೈಟಿ ಅಂತ ಹಿಂಗೇನೋ ಹೇಳಿದ್ರ ಅವ್ರ ನಾವ್ ಹೇಳಿದ ಒಂದು ಲೆಟರ್ ಕೊಡ್ರಿ ಡಿಆರ್ ಇರ್ತಾರ ಎನ್ಕ್ವೈರಿ ಮಾಡ್ತಾರೋ ತಪ್ಪಿದ್ರೆ ಅದನ್ನ ಆಕ್ಷನ್ ತಗೋತಾರೋ ಇಲ್ಲಂದ್ರೆ ಅಂದ್ರೆ ನಿಮ್ಗೆ ಇಲ್ಲ ಅಂತ ಹೇಳ್ತಾರತಿ ಏನ್ರಿ ಅಂದ್ರೆ ಕೆಲವೊಂದು ಸೊಸೈಟಿ ಅವರ ವ್ಯವಹಾರ ಆಗ್ತಾ ಅಂದ್ರೆ ಅಂದ್ರ ಈ ತರ ಅಲಿಗೇಷನ್ ಮಾಡಿ ಲೆಟರ್ ಕೊಟ್ಟರು ಚೆಕ್ ಡಿಆರ್ ಚೆಕ್ ಮಾಡಿ ಹೇಳ್ತಾರಣೆ ಜಾರಕಿಹೊಳಿ ಡಿಸಿಸ್ ಬ್ಯಾಂಕ್ ರೀ ಇಲ್ಲಿಲ್ಲ ಈಗ ನೋಡ್ ಈಗ ಎಲ್ಲಾರು ನಾ ಏನಾರ ಎಲ್ಲಾನು ಎಷ್ಟ್ ಸಾಧ್ಯ ಆಗ್ತೈತಿ ಎಲ್ಲಾನು ವಿಶ್ವಾಸ ತಗೊಂಡು ಎಲ್ಲಾನು ಅನ್ನಪೋಸ್ ಮಾಡಾಕ ಪ್ರಯತ್ನ ಮಾಡ್ತಾರೆ ಈಗ ಅಷ್ಟು ಒಂದು ಗುಂಪು ರೆಡಿ ಆದ್ರೆ ಏನು ಮಾಡಕ್ ಆಗಲ್ರಿ ಚುನಾವಣೆ ಆಗಬಹುದು ಆಗದೆ ಇರ್ಬೋದ್ರಿ ಇನ್ನೊಂದ್ ಹತ್ತು ದಿವಸ ಕ್ಲಿಯರ್ ಕಟ್ ಪಿಕ್ಚರ್ ಬರ್ತದೆ ಇನ್ನೊಂದ್ ಪ್ರೆಸ್ ಹೇಳ್ತನ ಅದಲ್ರ ಸರ್ ಈಗ ಚುನಾವಣೆ ಐದನೂರ್ ಕೋಟಿ ರೂಪಾಯಿ ಬ್ಯಾಂಕ್ ಲೋನ್ ಸಾಮಾಜಿಕ ಏನ್ ಐದ್ನೂರು ಕೋಟಿ ಇಲ್ರಿ ಅವ್ರು ಲಕ್ಷ್ಮೀನಾರಾಯಣ್ ಕಂಪ್ನಿಗೆ ನೂರ ಅರವತ್ ಕೋಟಿ ಲೋನ್ ಕೊಟ್ರಂತಂದ್ರ ಅವ್ರ ಅದ್ ಎನ್ ಸಿ ಎಲ್ ಟಿ ಹೋಗಿದೆ ನೂರ ಅರವತ್ ಕೋಟಿ ಅಲ್ಲ ನಾವು ಬರೀ ಡಿಸಿಸಿ ಬ್ಯಾಂಕ್ ಬೆಳಗಾವಿದವ್ರ ಎಂಬತ್ ಕೋಟಿ ಕೊಟ್ಟಿದ್ರೆ ಕೊಲ್ಪುರ್ ಡಿಸಿಸಿ ಬ್ಯಾಂಕ್ ಎಂಬತ್ ಕೋಟಿ ನೂರ ಅರವತ್ ಕೋಟಿ ರೀ ಅದಕ್ ಮುನ್ನೂರ ಐವತ್ ಕೋಟಿ ಆಸ್ತಿ ಬರ್ಕೊಂಡು ಡಿಸಿ ಸಿ ಬ್ಯಾಂಕ್ ಎಸ್ಎಂ ಪ್ಲೇಸ್ ಮಾಡ್ಕೊಂಡ್ರೆ ಅದಕ್ಕೆ ಇವೆಲ್ಲ ಮತ್ತೆ ಇಲೆಕ್ಷನ್ ದಾಗ ಬರುವ ಎಲ್ಲರಿ ಸೊ ಆಮ್ಯಾಗ ಸರಿಯಾಗಿ ತುಂಬ್ರಿ ಅದ್ ಪ್ರಶ್ನೆ ಬರದ್ರಿ ತುಂಬ ಮಾರ್ಚ್ ಎಂಟ ಟೈಮ್ ಬರ್ತೈತ್ರಿ ಎಲ್ಲರಿಗೂ ಎಲ್ಲಾರಿಗೂ ಧನ್ಯವಾದ ರೀ